ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇರೋದು Gautami news Karnataka. ಜಮಖಂಡಿಯಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ DK Shivakumar ಅವರು, ಶ್ರೀ GC Chandrashekhar ಅವರು, ಮಾನ್ಯ ಸಂಸದರು ಹಾಗೂ ಕಾರ್ಯಾಧ್ಯಕ್ಷರು KPCC ಮತ್ತು ಡಾಕ್ಟರ್ AG Akram Basha, ಮಾನ್ಯ ಉಪಾಧ್ಯಕ್ಷರು ಕಾನೂನು ಮಾನವ ಹಾಗೂ ಮಾಹಿತಿ ಹಕ್ಕುಗಳ ವಿಭಾಗದ ಉಪಾಧ್ಯಕ್ಷರಾದ ಆದೇಶದ ಮೇರೆಗೆ Indian National Trade Union ಐ.ಎನ್.ಟಿ.ಯು.ಸಿ Congress ವಿಭಾಗದ ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರನ್ನಾಗಿ ತೌಫಿಕ್ ಪಾರತ್ನಾಳ್ ಅವರನ್ನು ಆಯ್ಕೆ ಮಾಡಲಾಗಿದೆ. ತಾವು ಕೂಡಲೇ ಅಧಿಕಾರವನ್ನು ವಹಿಸಿಕೊಂಡು ವಿಧಾನಸಭಾ ಕ್ಷೇತ್ರವಾರು ಮತ್ತು ಬ್ಲಾಕ್ವಾರು ಮತ್ತು ಜಿಲ್ಲಾ ಮಟ್ಟದಲ್ಲಿ ಇಂಟ್ರೆಕ್ ಪರವಾಗಿ ಸಂಘಗಳನ್ನು ರಚಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರನ್ನು ನೋಂದಾಯಿಸಿ ಪಕ್ಷದ ಮುಖಂಡರ ಮಾರ್ಗದರ್ಶನ ಹಾಗೂ ಸ್ಥಳೀಯ ನಾಯಕರುಗಳ ಸಹಕಾರದೊಂದಿಗೆ ತಮಗೆ ನೀಡಲಾಗಿರುವ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಿ ಪಕ್ಷದ ಸಂಘಟನೆಗೆ ಶ್ರಮಿಸುವಂತೆ ಸೂಚಿಸುತ್ತಾ ಈ ದಿಶೆಯಲ್ಲಿ ತಮಗೆ ಹೆಚ್ಚಿನ ಆಯಸ್ಸು ದೊರೆಯಲೆಂದು ಶುಭ ಹಾರೈಸುತ್ತೇವೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾಂಡಕ್ಕನವರ್, ಜಮಖಂಡಿ.
ಕಾಂಗ್ರೆಸ್ನಲ್ಲಿ ಒಂದು ವಿಂಗ್ ಇದೆ, ಮಜ್ದೂರ್ ಕಮಿಟಿ ವಿಂಗ್. ಅಂದ್ರೆ ಮಜ್ದೂರ್ಗಳಿಗೆ ಯಾವಾಗ ಏನಾದರೂ ತೊಂದರೆ ಬಂತು ಮತ್ತು ಅವ್ರ ಮೇಲೆ ಅತ್ಯಾಚಾರ ಆಯ್ತು, ಅವ್ರಿಗೆ ಯಾವುದಾದ್ರೂ ಶೋಷಣೆ ಆಯಿತು, ಏನಾದರೂ ಆದ್ರೆ ಅವ್ರ ಪರವಾಗಿ ನಿಂದಿರ್ಬೇಕಂತೇಳಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನೆಹರು ಸಾಹೇಬರು ಇದ್ದಾಗಿಂದ ಹಿಡ್ಕೊಂಡು ಇವತ್ತಿನೊಳಗಾದ್ರು ರಾಜೀವ್ ಗಾಂಧಿ ಅವರು ಇರಲಿ, ಇಂದಿರಾ ಗಾಂಧೀಜಿ ಅವರು ಇರಲಿ, ಖರ್ಗೆ ಸಾಹೇಬರು ಇರಲಿ, ರಾಹುಲ್ ಗಾಂಧೀಜಿ ಅವರು ಇರಲಿ, ಎಲ್ಲರೂ ಈ ಮಜ್ದೂರ್ ಅವ್ರ ಪರವಾಗಿ ಮಾಡ್ಕೋತ ಅವ್ರ ನೇತೃತ್ವ ನೋಡ್ಕೋತ ಬಂದಿದ್ದ ಪಕ್ಷ ಯಾವ್ದು ಐತಲ್ಲ ಅದನ್ನ ನಮ್ಮ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷ. ಮತ್ತು ಇವತ್ತು ಬಡವರಿಗೆ, ಕಾರ್ಮಿಕರಿಗೆ, ಮಜ್ದೂರ್ಗಳಿಗೆ ಏನಾದರೂ ತೊಂದರೆ ಬಂದ್ರೆ ಅವ್ರ ಪರವಾಗಿ ನಾವು ನಮ್ಮ ಜಿಲ್ಲಾದಿಂದ ಏನಾದರೂ ತೊಂದರೆ ಬಂದರೂ ನಾವು ಅದಕ್ಕೆ ಸಿದ್ಧವಾಗಿ ನಾನು ಇದನ್ನು ವ್ಯವಸ್ಥೆಯನ್ನು ಮಾಡಕ ನಾವು ಜೊತೆಯಲ್ಲಿ ಇರ್ತೀನಿ ಅನ್ನುವಂಥ ಮಾತನ್ನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ. ಮತ್ತು ಏನಾದರೂ ಅವ್ರಿಗೆ ಮಜ್ದೂರ ಇಲ್ಲಿ ನಮ್ಮಲ್ಲಿ ಫ್ಯಾಕ್ಟ್ರಿಗಳು ಭಾಳಷ್ಟು ಅದಾವ, ರಿಕ್ಷಾಗಳು ಅದಾವ, ಕೂಲಿ ಕೆಲಸ ಮಾಡೋರು ಭಾಳಷ್ಟು ಜನ ಅದಾರ. ಅವ್ರಿಗೆ ಕೆಲವೊಂದು ಟೈಮ್ನಲ್ಲಿ ಕೆಲಸ ಸಿಗ್ತಿರಂಗಿಲ್ಲ, ಕೆಲವೊಂದು ಟೈಮ್ನಲ್ಲಿ ಅವ್ರಿಗೆ ಎಲ್ಲಿ ಹಾದಿ ಮೇಲೆ ಕೂತಾಗೂ ತೊಂದರೆ ಮಾಡ್ತಿರ್ತಾರ. ಮತ್ತು ಫ್ಯಾಕ್ಟ್ರಿಗಳನ್ನಾಗೂ ಸಮಸ್ಯೆ ಆಗ್ತಿರ್ತಾವ. ಏನಾದರೂ ಆಗಟ್ಲೆ ಆ ಕಾರ್ಖಾನೆ ಮಾರೋದು ಅವರು ಇವರು ಅಂಥ ಟೈಮ್ನಲ್ಲಿ ಯಾರಾದರೂ ಬಂದ ನಮಗೆ ಹೇಳಿದ್ರ ಅಥವಾ ನಮಗೆ ತಿಳಿದು ಬಂತ ನಾವಲ್ಲಿ ಹೋಗಿ ಅವ್ರದ್ದು ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು ವ್ಯವಸ್ಥೆ ಮಾಡಕ್ಕೆ ನಾ ಸಿದ್ಧತೀನಿ.
ನಾನು ಹೇಳಕ್ ಬಯಸ್ತೀನಿ. ಮತ್ತು ನನ್ನ ಮೊಬೈಲ್ ನಂಬರ್ ಸುದಾ ಎಲ್ಲರಿಗೂ ತಮ್ಮ ಪೇಪರ್ ಪತ್ರಕರ್ತರ ಮುಖಾಂತರ ತಮಗೆಲ್ಲರೂ ರಿಕ್ವೆಸ್ಟ್ ಮಾಡ್ಕೊತೀನಿ. ನನ್ನ ಮೊಬೈಲ್ ನಂಬರ್ನು ಅದ್ರ ಜೊತೆಲಿ 9740009786 ನನ್ನ ನಂಬರನ್ನು ತಾವು ಎಲ್ಲ ಪತ್ರಕರ್ತರ ಮುಖಾಂತರ ಎಲ್ಲರಿಗೂ ಮುಟ್ಟಬೇಕಂತ ನಾನು ವಿನಂತಿ ಮಾಡ್ಕೊತೀನಿ. ಮತ್ತು ನಮ್ಮ ಜಿಲ್ಲೆನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮಜ್ದೂರ್ದ ಕೈವಾಡ ಭಾಳ ಚಲೋ ಐತಿ. ಮತ್ತು ಅವ್ರ ಜೊತೆಯಲ್ಲಿ ಯಾವತ್ತೂ ಕಾಂಗ್ರೆಸ್ ಪಕ್ಷ ಐತಿ. ನಾನು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ ಅಂತ ನನಗೆ ತಿಮ್ಮಾಪುರ ಸಾಹೇಬರು, ನಮ್ಮ ಮಾಜಿ ಶಾಸಕರು, ನಮ್ಮ ಜಿಲ್ಲಾದ ಎಲ್ಲ ಶಾಸಕರು ಎಲ್ಲರೂ ಸೇರಿ
ನಡೆಸಿಕೊಟ್ಟಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ ನಮ್ಮ ವತಿಯಿಂದ ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ಕಾರ್ಯಕರ್ತರ ವತಿಯಿಂದ ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಹೇಳಿ, ಕಾಂಗ್ರೆಸ್ ಪಕ್ಷದಿಂದ ಈ ಜಮಖಂಡಿ ನಾಡಿನಲ್ಲಿ ಪ್ರತಿಯೊಲ್ಲರಿಗೂ ಒಂದು ಅವಕಾಶ ಸ್ಥಾನಮಾನ ಸಿಗ್ತಾನೆ ಬಂದಿದೆ. ಹಲವಾರು ಸ್ವಾತಂತ್ರ್ಯೋತ್ಸವದಿಂದಲೂ ಚಾಲುಕ್ಯರು ಹಾಗೂ ಆದಿಲರು ಹಾಗೂ ಕೊನ್ನೂರು ದೇಸಾಯಿಯವರಿಂದ ಹಲವಾರು ಇಲ್ಲಿ ಜಮಖಂಡಿ ನಗರದಿಂದ ಸೇವೆ ಜನರಿಗೆ ಸಲ್ಲಿಸುತ್ತಲೇ ಬಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಕೂಡ ನಮ್ಮ ಯುವಕರ ಒಬ್ಬ ನಾಯಕರಾದಂಥ ಹಾಗೂ ಜಮಖಂಡಿಯ ಒಬ್ಬ ಸೇವಕರಾದಂಥ ತೌಫಿಕಣ್ಣ ಪಾರ್ಥನಳ್ಳಿಯವರಿಗೂ ಕೂಡ ಕಾಂಗ್ರೆಸ್ ಪಕ್ಷ ಅವ್ರ ಸೇವೆ ಸಲ್ಲಿಸುತ್ತಾ ಮನಗಂಡು ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಆ ಅವಕಾಶ ಯಾವುದೇ ರೀತಿಯಲ್ಲಿ ವ್ಯರ್ಥಪಡಿಸಲ್ಲ. ಆದಷ್ಟು ಕೂಲಿ ಕಾರ್ಮಿಕರ ಜೊತೆ ಸದಾಕಾಲ ಕಾಂಗ್ರೆಸ್ ಪಕ್ಷ ಇದೆ, ಮುಂದೂ ಕೂಡ ಇರುತ್ತೆ. ಅದೇ ನಿಟ್ಟಿನಲ್ಲಿ ತೌಫಿಕ್ ಅನ್ನೋರು ಕೂಡ ಹೇಳಿದ್ದಾರೆ, ಯಾವುದೇ ಏನೋ ಸಮಸ್ಯೆ ಇದ್ದರೂ ನಾ ಪ್ರತಿಯೊಬ್ಬರು ಕೂಲಿಯರ ಜೊತೆ ಇರ್ತೇನೆ, ಅದು ಅವ್ರ ಕೆಲಸ ಅಲ್ಲ, ಅದು ನನ್ನ ಕೆಲಸ ಅಂತ ತಿಳಿದ ನಾನು ಮಾಡ್ತೇನೆ ಅಂತ ಹೇಳಿ ಈಗಾಗಲೇ ಅವ್ರು ಹೇಳಿದ್ದಾರೆ. ಅದೇ ನಿಟ್ಟಿನಲ್ಲಿ ಅವ್ರಿಗೆ ದೇವರು, ಆ ಭಗವಂತ ಹಾಗೂ ತಮ್ಮೆಲ್ಲರ ಆಶೀರ್ವಾದ ಹಾಗೂ ಜಮಖಂಡಿ ನಗರದ ಹಿರಿಯರ ಪ್ರೀತಿ ಸದಾಕಾಲ ಅವ್ರ ಮೇಲೆ ಇದೇ ರೀತಿ ಇರಲಿ. ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿ ಸೇವೆಯನ್ನು ಸಲ್ಲಿಸುತ್ತಾ ಬರಲಿ ಅಂತೇಳಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದು ಇಲ್ಲಿ ತಮ್ಮೆಲ್ಲರಿಗೂ ನಮ್ಮನ್ನು ಕರೆದು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪತ್ರಿಕಾ ಮಾಧ್ಯಮದವರು ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ
ವಿನಂತಿ ಮಾಡ್ಕೊತೀನಿ. ಮತ್ತೆಲ್ಲರೂ ಮಾಡಿಸಂದು ಎಲ್ಲರಿಗೂ ನನ್ನ.
ಹೇಳ್ತೀನಿ. ಮತ್ತು ಈ ಜವಾಬ್ದಾರಿ ಏನು ನನಗೆ ಕೊಟ್ಟಿದ್ದಾರೆ ಪಕ್ಷದಿಂದ, ಮತ್ತು ಈ ಪಕ್ಷಕ್ಕೆ ನಿಷ್ಠಾವಂತಾಗಿ ನಾನು ದುಡ್ಕೊಂಡು ಬಂದೀನಿ ಮೊದಲಿಂದು. ಇವತ್ತು ಅದನ್ನು ನಿಷ್ಠಾವಂತೆ ಯಾವ್ದು ಬೇಕಾದ ಜವಾಬ್ದಾರಿ ಕೊಟ್ಟರು ನಾ ಈ ಜವಾಬ್ದಾರಿ ಈಗ ನಾ ಅಕ್ಸೆಪ್ಟ್ ಮಾಡ್ಕೊಂಡು ಇದರ ಬದಲು ಏನಾದರೂ ನಮ್ಮ ಕಡೆಯಿಂದ ಏನೋ ಸಹಾಯ ಸಹಕಾರ ಆಗ್ತೈತಿ, ನಾನು ಬದಲು ಅದ ಎಲ್ಲ ಮಜ್ದೂರ್ ಸಂಘದವ್ರ ಜೊತೆಯಲ್ಲಿ ನಾನು ಇರ್ತೀನಿ ಅಂತ ಮಾತುಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.